ನಮಸ್ಕಾರ ಎಲ್ಲರಿಗೂ. ಎಲ್ಲರೂ ಹೆಂಗದಿರಿ? ಆರಾಮದಿರಿ? ನಾನು ಈಗ ವ್ಲಾಗ್ ಶುರು ಮಾಡಾಕತ್ತೀನಿ. ನಿನ್ನೆ ರಾತ್ರಿ ಪೂರ್ತಿ ಮಳೆ ಏನಿಲ್ಲ, ಸಿಡ್ಲು ಗುಡುಗು, ಅನಾಹುತ ಸಿಡ್ಲು ಗುಡುಗು ಹೊಡೆದು ನಾವು ಇಲ್ಲೇ ಹೊರಗೆ ಮಕ್ಕೊಂಡಿರ್ತಿಲ್ಲ, ಇಲ್ಲೇ ಬಡ್ದಂಗೆ ಆಗುವು. ಮಳೆ ಹಂಗೆ ಹೇಳ್ಕೊಳಂಗೆ ಏನಾಗಿಲ್ಲ, ಈಗ ಪೂರ್ತಿ ಮಾಡಿ ಹಾಕ್ಬಿಟ್ಟೈತಿ. ಇಲ್ಲಪ್ಪ.
ಆಡಿನ ಹಾಲು ಹಿಂಡ್ತಾರ ಏನು?
ಏನು ಹಾಲಿನ ಹಾಲು ಏನು ಹಾಲಿನ ಹಾಲು ನಿನಗೆ ಹಾಲಿನ ಹಾಲು ಮೈ ಮೈ ಏನೈತೆ?
ಅಯ್ಯ ಅದಕ್ಕೇನು ಹ್ಞೂ ಅದಕ್ಕೇನು ಸಂಬಂಧ?
ಹಾಲಿನ ಹಾಲ
ಅವ್ನು ಇಲ್ಲಿ ನೀನು ಆಡಿನ ಹಾಲು ಉಣ್ಣುದೇನ? ಇಲ್ಲಿ ನಮ್ಮ ನಾಲ್ಕೈದು ಲೀಟ್ರ್ ಆಕಳ ಹಾಲು ಇರ್ತಾವ.
ಆಕಳ ಹಾಲ ಅದ್ನ ನೀ ಅದನ್ನ ನೋಡಬೇಡ, ಇದು ಎಲ್ಲ ಕಂಟಿ ಕಡ್ದಿರ್ತೈತೆ.
ಹಾಂ,
ಕಡಿಲಿ ಕರೆ ಶಿವ ಇರಂಗಿಲ್ಲ, ಸಪ್ ಇರ್ತಾವ,
ನೀ ಅಲ್ಲ ನೀ
ಅಯ್ಯ ಹಾಲು ಶಿಮಿರಂಗಿಲ್ಲ ಅವ, ನಿನಗೇನು ಗೊತ್ತು?
ಸಪ್ ಇರ್ತಾವ.
ಹ್ಞೂ ಅಲ್ಲ, ಕಂಟಿ ಕಡ್ದ ಕುರ್ಮಾಸಿ ಹಾಲಿನ ಹಾಲು ಹಿಂಡಿಸ್ಕೊತಾರ.
ಹ್ಞೂ, ಹುಡುಗರ ಗತಿ.
ಕಂಟಿ ಎಲ್ಲ ಕಂಟಿ ತಿಂದಿರ್ತೈತಲ್ಲ ಅದ್ರದ್ದು.
ಈಗ ಉಣ್ಣಾಕ್ನಪ್ಪ ಇವ.
ನೋಡಿ.
ಅವ ಒಟ್ಟು ಎಷ್ಟು ಹಾಲು ಹಿಂಡ್ಕೊಂಡು ಉಂಡು ಬಿಡ್ತಾನೆ, ಒಬ್ಬ ಇರ್ತಾನೆ.
ಹ್ಞೂ
ಸಂಜೆ ಮುಂದೆ ಇದೊಂದು ಮುಂದೆ ಮುಂಜಾನೆ ಒಂದು.
ಮನಿಗೆ ಪನಿಗೆ ನಾವು ಒಯ್ಯಿಲ್ಲ ಒಟ್ಟು ಅಲ್ಲೇ ಅವು.
ನೀ ಏಸ್ ಎಮ್ಮೆ ಹಿಂಡ್ತಾವ ಮನ್ಯಾಗ?
ಎರಡು ಎಮ್ಮಿ ಒಂದು ಆಕಳ.
ಎಂಟು ಗಂಟೆನೂ ನಲವತ್ತು ನಿಮಿಷ ಆಗೈತಿ, ಮಳಿ ಶುರು ಆಗೈತಿ ನೋಡ್ರಿ ನಮ್ಮ ಕಡೆ. ಮತ್ತೆ ನಮ್ಗೀಗ ಒಂದು ಹಳ್ಳ ಹರಿಯಂಗ್ ಮಳಿ ಆಗ್ಬೇಕ್ರಿ. ಹಳ್ಳ ಹರಿಯಂಗ ಆತಂದ್ರ ಫುಲ್ ಖುಷಿ. ಕುರಿಗಳು ಕುರಿಗಳು ಇನ್ನೂ ಅಲ್ಲಿದಾವ ನೋಡ್ರಿ. ಕಬ್ಬ್ ಹಚ್ಬೇಕು, ಹಂಗಾಗಿ ತಯಾರು ಮಾಡಾಕತ್ತೀವಿ ಅದನ್ನ ಹೊಲ. ಬಟನ್ ಹಾಕಿಲ್ಲ ನಾನು, ಇನ್ನೂ ಜಳಕ ಮಾಡಿಲ್ಲ, ಜಳಕ ಮಾಡಿ. ಇಷ್ಟು ಮಳೆ ಆದ್ರೆ ನಮ್ಮ ಕಿಚನ್ ಅಂತೇಳಿ ಸೋರಂಗಿಲ್ಲ. ಆದ್ರೆ ಅಲ್ಲಿ ಕಟ್ಟಿಗೆ ಪಟ್ಟಿಗೆ ಇಲ್ಲಲ್ಲ, ಕಟ್ಟಿಗೆ ತಕೊಂಡೇ ಇಲ್ಲ ನಾನು. ಮಳೆ ಇದೇನು ಆಗಂಗಿಲ್ಲ ಅಂತೇಳಿ ಇವ್ ನೋಡಿ ಎಲ್ಲಿ ಕುಂದಿರ್ತಿದ್ದಾವು. ಹಾಂ ಹಾಯ್ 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 ಜಾರ ಬೀಳ್ತಿತ್ತಂತೆ. ಮಳೆ ಮಳೆ ಇಂಥ ಮಳಿ ಒಳಗೆ ಮಸ್ತ್. ಹಾ ಏ ನಿಮ್ಮ ನಿಮ್ಮ ಟಾವೆಲ್ ಒಳಗ ಅಲ್ಲಿ ಬಡ್ಕೊಂತ ಮಸ್ತ್ ಬಗ್ಗೆ ಚಿಕನ್ ತೊಗೊಂಬಂದು ಚಿಕನ್ ಕಬಾಬ್ ಮಾಡಿ ಭರ್ಜರಿ ಬ್ಯಾಟಿಂಗ್ ಮಾಡ್ಬೇಕ. ಹೌದಿಲ್ಲ ಪಪ್ಪಿ? ಸರಿ ಪಪ್ಪಿ ಅಂದಿಟ ಹೇಳ ಹೇಳ ಮ್ಯಾಕ ಹೇಳ ಮ್ಯಾಕ ಪಪ್ಪಿ. ಸರಿ ಲಗುಣ ಸರಿ, ಅಲ್ಲಿ ಹಾಸ್ತನ್ ಚೀಲ. ಸರಿ ಸರಿಯಾ ನಿಂದ್ರ, ಇಲ್ಲಿ ಹಾಸ್ತಾನ. ಇಲ್ಲಿ ಹಾಸಿನಿ ನೋಡ್ರಿ, ಅಲ್ಲಿ ಆಚೆ ಕಡೆ ತಂಡಕ್ಕೈತೇನೋ ಪಾಪ, ಅದಕ್ಕೆ ಇಲ್ಲಿ ಬಂತದ, ಇಲ್ಲಿ ಹಾಸಿನಿ. ಟೈಮ್ ಈಗ ಹತ್ತು ಗಂಟೆ ಆಗೈತಿ. ಹೊರಗ ಮಳಿ ಜೋರಾತು, ಒಂದ್ಸರು ಮನ್ಗಂಡ ಬಂತು ಮಳಿ. ಆ, ಮುಂಜಾನೆ ನಮ್ ಕಡೆ ಮಳಿ ಆಗೋದು ಕಡಿಮೆ, ಮಲ್ನಾಡ್ ತರ ನಮ್ ಕಡೆ ಮಳಿ ಆಗತೈತಿ ಈಗ. ಇಲ್ಲ ಕಿಟಕಿದಾಗ ಏನೋ ನಮ್ಮ ಮನೆ ಚಾಯ್ ಅಂತಂದ್ರ ಈಗ ಜಸ್ಟ್ ಇಬ್ಬರದು ಊಟ ಆತ. ಅವ್ರಿಗೆ ಚಾ ಕೊಟ್ಟು ಏನಿಲ್ಲ, ಮಳೆ ಐತೈತಿಲ್ಲ, ಸುಮ್ಮನೆ ಇರೋದ. ಮಧ್ಯಾಹ್ನ ನಮ್ದ ಒಂದ್ ಕೋಳಿ ನಾವ್ ಕೋದು ಕಬಾಬ್ ಮಾಡ್ಕೋಬೇಕಂತ ಅನ್ಸಾಕತೈತಿ. ಯಾಕಂದ್ರೆ ಪೂರ್ತಿ ತಂಪ್ ತಂಪ್ ಐತಿ, ಮಳಿ ಒಂದ್ ಬರಾಕತೈತಿ. ಅದು ಜವಾರಿ ಕೋಳಿದ ಚಿಕ್ಕ ಕಬಾಬ್ ಸನೇದಾಗ ತಿಂದೇನೆ ಇಲ್ಲ. ಒಂದ್ ಎರಡ್ ಮೂರ್ ವರ್ಷ, ಎರಡ್ ವರ್ಷ ಆತ ಏನೋ ಗೊತ್ತಿಲ್ಲ, ಅಥವಾ ಒಂದ್ ವರ್ಷ ಆತ ಏನೋ ಒಟ್ನಲ್ಲಿ ಆಗೈತಿ. ಹ್ಮ್ ಅದಕ್ಕ ಕಬಾಬ್ ಮಾಡ್ಕೊಂಡ್ ಮಸ್ತ್ ಪಕಿ ಜಡಿಬೇಕಂತ ಅನ್ಕೊಳಕತ್ತೇನಿ. ನೋಡ್ಬೇಕು, ಕೋಳನ್ ಸಿಗ್ತೈತಿಲ್ಲ ಗೊತ್ತಿಲ್ಲ. ಮುಂಜಾನೆ ಪ್ಲಾನ್ ಇರ್ಲಿಲ್ಲ, ಮಳೆ ಐತಿ ಏನಿರ್ಲಿಲ್ಲಲ್ಲ, ಹಾಗಾಗಿ ನನ್ ಧ್ವನಿ ನಿಮ್ಗೆ ಎಷ್ಟು ಮಟ್ಟಿಗೆ ಕೆಲ್ಸ ಆಗತೈತಿ ಅಂತ ಗೊತ್ತಿಲ್ಲ. ನಮ್ ತಗಡಲ್ಲ, ತಗಡಿನ ಸೌಂಡ್ ಹಾಕಿರ್ತೈತಿ. ಊಟ ಅಂದ್ರೂ ಮಸ್ತ್ ಆಗೈತಿ. ಇವತ್ತು ಒಂಬತ್ತು ಗಂಟೆಗೆ ಊಟ ಮಾಡಿದ್ನಿ ನಾನು. ನಾನು ಊಟ ಮಾಡ್ತೀನಿ, ಮಾಡಿ ಸಿಕ್ಕಾಪಟ್ಟೆ ಬೇಜಾರಾಕೈತೆ. ಅಯ್ಯೋ ಊಟ ಮಾಡಿನಲ್ಲ, ಅಯ್ಯೋ ಊಟ ಮಾಡಿನಲ್ಲ, ಮತ್ ದಪ್ಪಕ್ಕೇನಲ್ಲ ಅಂತೇಳಿ.
ನಮ್ಮ ಮನೆಯವ್ರು ಊಟ ಮಾಡಾಕತ್ತೀನಂತ. ಹೌದ, ಯಾವಾಗ ಕಲ್ತೀನಿ ಊಟ ಮಾಡೋದ? ಕಲ್ತೆ ಊಟ ಮಾಡೋದ, ಮಾಡ್ ಮಾಡಂತ. ಯಾಕಂದ್ರೆ ನಾವು ಮುಂಜಾನೆ ಊಟ ಮಾಡಂಗಿಲ್ಲ. ಒಮ್ಮೆ ಹನ್ನೆರಡು ಹನ್ನೊಂದು ಗಂಟೆಗೆ ಮಾಡಿನಂದ್ರ ಹೊಳ್ಳಿ ಸಂಜೆ ರಾತ್ರಿ ಊಟ. ನಾನು ಚಾ ಹಿಂಗೆ ಎಷ್ಟು ಕುದಿಸ್ತೇವಲ್ಲ ಅಷ್ಟು ಮಸ್ತ್ ರುಚಿ ಬರ್ತೈತೆ. ನೋಡೋಣ್ರಿ, ಆಮ್ಯಾಗ ಕಬಾಬ್ ಕಬಾಬ್ ಗಿಬಾಬ್ ಮಾಡೋದಾದ್ರೆ ನಿಮ್ ಜೊತೆ ಶೇರ್ ಮಾಡ್ಕೊತೀನಿ. ಭಾಳಷ್ಟು ಜನ ವೆಜಿಟೇರಿಯನ್ಸ್ ಅದಿಲ್ಲ, ಹಂಗಾಗಿ ನಾನು ರೆಸಿಪಿ ಅಷ್ಟೊಂದು ಶೇರ್ ಮಾಡ್ಕೊಳಕ್ ಹೋಗಲ್ಲ. ಬಟ್ ನೋಡೋಣ್ರಿ, ಯಾಕಂದ್ರೆ ನಾವು ನಾನ್ ವೆಜಿಟೇರಿಯನ್ ಅಲ್ಲ, ಹಂಗಾಗಿ ನಾನು ಚಿಕನ್ ತಿನ್ನೋದು ಬಿಡ್ಬೇಕಂತಂದ್ರೆ ನಮ್ಮ ಮನೆಯವ್ರ ಬಿಡ್ಸಿಸ್ ಕೊಡಂಗಿಲ್ಲ. ಹಾಲಿನೊಳಗ ಕಾಶಿನ ಚಾ. ಬರೀ ಚಾ ಕುಡಿಯಾಕ ಹೆಂಗ ಇರ್ಬಿ ಒಳಗ ಹೋಗಿ ಸಿಗ್ತಿ? ಹಿಂದದ ನೋಡ.
ಇದನ್ನ ಮಾಡಿ ನಾವು
ಹೋದ್ ಇದನ್ನೊಂದು ತೆಗಿಬೇಕ, ಇದನ್ನೊಂದು ತೆಗೆದು ಬಿಡುವ.
ಸರಿ.
ಇದು ಏಲಕ್ಕಿ ಭಾಳ ಬಂದೈತ್ ನೋಡು. ಇದು ಇನ್ನೊಂದು ಎರಡು ಮೂರು ದಿನ ಬಿಟ್ಟು ಕಡ್ಕೊಂಡು ಹೋಗ್ಬೇಕು ನೋಡು, ಬಂದೈತಿ ಇದು ಏಲಕ್ಕಿ ಬಾಳೆ.
ಅದು ಹೇಳೋದೇನು ಬಂದತ್ತಿಲ್ಲ, ಎರಡು ಮೂರು ದಿನ ಬಿಟ್ಟು ಬಾ, ನೆನ್ಪು ಮಾಡು, ಕರ್ಕೊಂಡು.
ಹ್ಞೂ, ಕಡ್ಕೊಂಡು ಹೋಗ್ತೀನಿ ನೋಡಪ್ಪ.
ಎದಕ್ಕೆ ಕರ್ಕೊಂಡು ಹೋಗೋಣ ಅಂತ ಹೇಳಿ ನೆನ್ಪು ಮಾಡೋರು.
ಈಗ ನಂಗೆ ನೆನಪಾಗೋದಿಲ್ಲ ಅಂತ ನಾನು ನಿನ್ಗೆ ಕೇಳೀನಿ.
ಅದೇಲಿ ಬರ್ಬೇಕಲ್ಲ ಇನ್ನು.
ಅದು ಎಲ್ಲ ಎಲೆ ಸೀಳಿದೆ ಅಂದ್ರೆ ಮುಗಿದು ಬಂದೈತೆ ಅಂತ ಅರ್ಥದ.
ಹಾಂ, ಆತ. ಹ್ಞೂ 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 ಕರ್ಕೊಂಡು ಹ್ಞೂ ಕರ್ಕೊಂಡು ಇನ್ನು ಇದು ಬಂದ.
ಅಯ್ಯೋ, ಇನ್ನೂ ಅದಾವ ಇವು. ಈ ವರ್ಷ ಸೋಲ ಇಲ್ಲ ಬಿಡು ಬಾಳೆಹಣ್ಣಿಗೆ. ಹಂಗೆ ಒಂದು ಮುಗ್ಯಾನಂತಲೇ ಒಂದು, ಒಂದು ಮುಗ್ಯಾನಂತಲೇ ಒಂದು
ತಿಳ್ಕಾಕಿ ಮನಿ ಇಲ್ಲ.
ಹಾಕೀನಿ.
ನಡಿ, ಒಂದು ಕಾಸು ತುಂಬಿದ್ ಬಿಟ್ಟು ಬಿಡ್ತೀನಿ ನಿನಗೆ. ಈಗ ಏನಾಗ್ತದ?
ಅದೇನು ಇದು ಬಂದಿಲ್ಲನ?
ಈಗ ಬಂದೈತಿ ಸಣ್ಣದ.
ಈ ಸನಿಯದಾಗ ಬಂದೈತೆ, ಅದು ಬಂದಿಲ್ಲ.
ಹ್ಞೂ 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 ನಡಿ.
ಇದಕ್ಕಿಂದ್ರೆ ಮೊದಲು ಅದ ಬಂದೈತೆ. ಏ ಹಂಗ್ಯಾಕದ?
ಒಟ್ಟಕ್ಕೆ ನಾ ಇನ್ನೂ ಅಲ್ಲಿ ಮಾಡಿದ್ರೆ ಏನಾತ? ಏನು ಇಲ್ಲದ ಮಾತಾಡಿ, ಇದ್ದದ ಮಾತಾಡಿ ನಡಿ. ಚಲೋ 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 ಬೇ ಚಲೋ.
ಹುಚ್ಚು ಶಾಣೆ.
ನನ್ನಷ್ಟಕ್ಕೆ ನಾನೇ ಶಾನ್ಯ, ನನ್ನಷ್ಟಕ್ಕೆ ನಾನೇ ಹುಚ್ಚ. ಯಾ ಅಂದ್ರ ಹಾ ಅಲ್ಲಿ ಲತಿ ಪಿತಿ ಲತಿ ಪಿತಿ ಲತಿ ಪಿತಿ ಇಲ್ಲಿ
ನಾ ಅಂದೇನು ಹಂಗೆ? ಯಾವಾಗ ಅಂದೇನು? ಇದಕ್ಕೆ ಮಾತಾಡ್ತಿ? ಈ ಬೆಂಗಡ ತೆಗೆದು ಬಿಡ್ಬೇಕಿದನ ಬೆಂಗಡ.
ಹೋಗಕತ್ ನಾನು.
ಓಕೆ ತಂತೀಯ.
ಎಂದಿಲ್ಲ ನಾಳೆ ಐತಿ ಅದು.
ಇಲ್ಲೇನು ಮಾಡವ?
ಫಿಲ್ಟರ್ ತೊಳಿಬೇಕಲ್ಲ, ನೀನ್ ತೊಳೆದಿಲ್ಲ. ಅದು ಹೆಂಗ ತೊಳಿದಂತ ಕೇಳ್ತೀನಿ, ಮತ್ತೆ ಏನು ಯೋಚನೆ ಮಾಡ್ತವ್ರಿ?
ಈ ಫಿಲ್ಟರ್ ತೊಳೆದ್ರೆ ನೀರು ಖಾಲಿನ ಹಾಕವನ? ಒಂದು ಕಾಯಿ ಎಲ್ಲಿ ಇಟ್ಟೋಗಿ ನೋಡು. ಬಿಟ್ಟಿ ಬೇಸರಿಕಿಲ್ಲ ಬಾಳೆ ಮಾಡಿದ್ರೆ ಹೆಂಗದ? ಹಂಗೆ ಚಾಲೂ ಮಾಡಿ ಆಮೇಲೆ ಫಿಲ್ಟರ್ ತೊಳಿಬೇಕನ? ಹ್ಞೂ ಹ್ಞೂ ಹಿಂಗ ಸಿಸ್ಟಮ್ ಅದ. ಯಪ್ಪ, ಆ ಫಿಲ್ಟರ್ನಾಗ ಮೊನ್ನೆ ಉಸುಕ್ ನೋಡಿಲ್ಲ ಹಂಗಿತ್ತ. ನಮ್ಮ ಫಿಲ್ಟರ್ ಏನಾಗಿರ್ದಿಲ್ಲ, ಅದಕ್ಕೇನು ಹೊಸ ಸೆಲಿ ಬರಾಕತ್ತತನ? ಹಾಂ, ಇಷ್ಟ ತೆಗೆದು ಹಾಕೋದು.
ಫೋನ್ ಮತ್ತೆ
ಇದನ್ನೇನು ಎರಡು ದಿನಕ್ಕೊಮ್ಮೆ ತೊಳೆದ್ರೆ ಬರ್ತದ ಬರ್ತದ ನಮ್ಮ ಫಿಲ್ಟ್ರ್?
ಏನು ಮತ್ತೆ ತೊಳೆದೆ ಅಲ್ಲ.
ಎರಡು ದಿನಕ್ಕೇನು ಮೂರು ದಿನಕ್ಕೇನು? ಇನ್ನೂರು ಹೋಗೋ ಮಟ್ಟ ಕುಂದ್ರದಿಲ್ಲ ಅದ. ಕುಂದ್ರಸ್ ನೋಡೋಣ ಹೆಂಗೆ ಕುಂದ್ರಸ್ತೇನೆ. ನೀರು ನೀರ್ನು ಇರಲಿ. ಲಗುನ ಹಾಕ್, ಮಳೆಗಾಲ ದಿನಕ್ಕೆ ಕರೆಂಟ್ ಏನು ನೇಮಿನು. ಹೌದು ಹೌದು. ಅಯ್ಯೋ ಅಯ್ಯೋ, ಇದನ್ನ ಬಂದ್ ಮಾಡ, ಅಷ್ಟೇ ಇರಲಿ, ಇದನ್ನ ಬಂದ್ ಮಾಡ. ಹಾಂ, ಹಿಂಗಪ್ಪ ಶಾಣೆತನ. ಶಾಣೆ ಓದಿ ನೀ ಎಲ್ಲ ಆಗಾಗ ಅಟ್ ಲೆಕ್ಕ ಬಿಡ್ತಿ ಅಷ್ಟ.
ಮತ್ತೆ ನಾಲ್ಕು ಎಕರೆ ನೀರು.
ಅದಿಲ್ಲ, ಶಾಣೆ ಓದಿ ಹಂಗೆಲ್ಲ. ಆದ್ರೇನು ಆಗಾಗ ಅಟ್ಟ.
ಅದನ್ನೇನು ಮಾಡೋದಂಗ ಹವಾ ಕುಲ್ಲ ಮಾಡೋದು ಅದನ್ನ. ಅಯ್ಯೋ ಹಂಗೆ ಇರಬಾರ್ದು, ದೇವ್ರ ಮೆಚ್ಚಂಗಿಲ್ಲ ಮತ್ತು.
ನಾನು ನಿನಗೆ ಏನೂ ಸಿಡಿಸಿಲ್ಲ, ನಿನಗೆ ನಾ ಏನೂ ಸಿಡಿಸಿ.
ನನ್ನ ಕಾ ಬಿತ್ತು ಬಿಡು. ಕಾಸುದ ಆದಿಂದ ಹೊಳ್ಳಿ ಈಗ ವಿಡಿಯೋ ಕಂಟಿನ್ಯೂ ಮಾಡಾಕತ್ತೇನಿ. ಮತ್ತ್ ಮಳಿ ಬರಾಕತೈತಿ. ನಾವ್ ಇವತ್ತ ನಾಟಿ ಕೋಳಿ ಚಿಕನ್ ಮಾಡೇವಿ. ಚಿಕನ್ ಸಾರು ಮತ್ತೆ ಸುಕ್ಕ ಸುಕ್ಕ. ನಮ್ಮ ಮನೆಯವ್ರ ಆಚೆ ಕಡೆ ಹೊಲಕ್ಕೆ ಹೋಗ್ಬಿಡ್ತಾರಂತ ಹೋಗ್ಯಾರ. ಪಾಪ ತೋರ್ಸ್ಕೊಂಡ್ ಬರ್ತಾರ ಏನ್ ಮಾಡ್ತಾರ ಗೊತ್ತಿಲ್ಲ. ಮೊನ್ನೆ ಅವ್ರಿಗೋಸ್ಕರ ಅಂತನ್ನ ರೇನ್ ಕೋಟ್ ತಂದೇನಿ, ಆದ್ರೂ ಅವ್ರ ಹಾಕೊಂಡ್ ಹೋಗಂತಂದ್ರ ಹಾಕೊಂಡ್ ಹೋಗೇ ಇಲ್ಲ. ಮಳೆ ಇವತ್ತಂದ್ರ ಚಲೋ ಆಗತೈತಿ, ನಮಗಂದ್ರ ಫುಲ್ ಖುಷಿ. ಯಾಕಂತಂದ್ರ ಈ ಸಲ ನಮ್ದು ಕಬ್ಬ ಉರ್ಮಲ್ ಗೆತ್ತಿ ಬಾಳ ಲಾಸ್ ಆತ. ಆದ್ರ ಈಗ ಮಳೆ ಆಗ ಆಗತೈತಲ್ಲ, ಮಳೆ ಆದಂದ್ರ ಮತ್ತ್ ಸರಿ ಹೋಗ್ತೈತದ. ಹ್ಮ್ ಹೋದ ವರ್ಷ ಬಂದಷ್ಟ ಇಳುವರಿ ಬರ್ಲಿಲ್ಲ ಅಂತಂದ್ರ ಓಕೆ ಓಕೆ ಅನ್ನೋ ತರ ಆ, ಬರ್ತೈತಿ. ನೋಡ್ರಿ ನೀರ್ ಹರಿಯಾಕತೈತಲ್ಲೇ. ಹೊಗ್ಯಾನು ಒಗದ್ ಹಾಕೇನ್ ನಾನು. ಮಳೆ ಎಲ್ಲ ಜೋರೈತಿ. ನಮ್ ಪಪ್ಪಿ ಇಲ್ಲಿ ಒಳಗ್ ಮುಕ್ಕೊಂಡೈತಿ. ವಾವ್, ಅಲ್ಲಿ ಅದ್ಯಾಗ ನೀರ್ ಹರ್ದಿರ್ಕಿಲ್ಲ ನೋಡ್ರಿ, ನೀರ್ ಹರಿಯಾಕತ್ತಾವ, ಖುಷಿ ಆಗತೈತಿ. ಎಷ್ಟ್ ಚಂದ ಆಗತೈತ್ರಿ ಮಳಿ. ಮಳಿ ಅಂತ್ರ ಮಸ್ತ್ ಆಗತೈತಿ. ನಮ್ಮ ಮನೆಯವ್ರ ಬಂದಿಂದ ಊಟ ಮಾಡ್ಬೇಕಂತ ಹೇಳಿ ಅವ್ ಪಾಪ ಮಳಿಯೊಳಗನ ಇರ್ತಾವ, ಅವಕ್ ರೂಢಿ ಆಗಿರ್ತೈತಿ. ನಮ್ ದೇವಿ ಮಕ್ಕೊಂಡ್ ನಿದ್ದಿ ಹೊಡ್ಯಾಕತ್ತಾಳ. ಅಕ್ಕಿ ಮಕ್ಕೊಂದಾಳ. ನಮ್ದ ಇವ್ ಕ್ಯಾನ್ ನೋಡ್ರಿ, ನಮ್ಮ ಮನಿ ತುಂಬಾ ಬರೀ ಕ್ಯಾನ ಕ್ಯಾನ. ಇಲ್ಲೇ ಅಡ್ಗಿ ಮಾಡೇನಿ, ಮಧ್ಯಾಹ್ನ ಊಟಕ್ಕೆ ಭರ್ಜರಿ. ಇದ ನಾಟಿ ಕೋಳಿ ಸಾರು. ವಾವ್, ಸಾರಂದ್ರ ಮಸ್ತ್ ಆಗೈತ್ರಿ, ಟೇಸ್ಟ್ ನೋಡೇನ್ ನಾನು. ಇವು ನಮ್ದ ಒಂದ್ ಕೋಳಿ ಇದನ್ ಮಾಡೇವಿ, ತತ್ತಿ ಇದಿರ್ತೈತಲ್ಲ ಅದ್ರೊಳಗ ಆದದ. ಇದು ಸುಕ್ಕ ಸುಕ್ಕ ನೋಡಿ ಕುಕ್ಕರ್ನ್ಯಾಗ ಹಾಕಿ ಕುದಿಸ್ಕೊಂಡ್ ಮಾಡೇನಿ. ಯಾಕಂದ್ರ ಲಗುನ ಕುಕ್ಕರ್ನ್ಯಾಗ ಹಾಕೊಂಡ್ ಹಂಗಾಗಿ ಲೆಗ್ ಪೀಸ್ ಎಲ್ಲಾ ಇದಾಗ್ಬಿಟ್ಟಾವ್. ನಂಗ ಸುಕ್ಕಾಕ್ಕಿಂತ ಸಾರ ಇಷ್ಟ ಆಕೈತಿ, ಸುಕ್ಕ ಅಷ್ಟು ತಿನ್ಬೇಕಂತ ಅನ್ಸಂಗಿಲ್ಲ.
ನಮ್ಮ ಮನ್ಯಾಗ ಕಟ್ಟಣ ವೆಂಕಟೇಶ, ಹೊಡ್ಕೊಂಬರ್ಬೇಡ, ಕುಡಿದಿಲ್ಲ ಅದು ನೀರ. ಸಂಕಟ ಯಾಕೆ ಬೆನ್ನಿಗೆ ಹಚ್ಕೊಂಡಿ? ಕೇಹು ಕಬ್ಬಿನ ಸಾಲಾಗ ನೀರು ನಿಂತಾವೋ, ಕಬ್ಬಿನ ಸಾಲಾಗ ನೀರು ನಿಂತಾವೋ
ಮತ್ತೆ ಇದು ಎರಡು ದಿನ ಆತು, ಇದು ಎರಡು ದಿನ ಆತು, ಏಕ ಅದಕ್ಕೆ ಐತೆ.
ವೆಂಕಟೇಶ, ಕಬ್ಬಿನ ಸಾಲಾಗ ನೀರು ನಿಂತಾವ.
ಮತ್ತೆ ಇದು ಬಿದಿರಿನ ಕಾಯ್ತು ನೋಡಿ, ಅಳಗಾಲ ಹೊಂಟೈತೆ, ಅದಕ್ಕೆ ಅದು ಇರ್ಲಿಲ್ಲ ಇಲ್ಲಿ. ಈಗ ಹೊಳ್ಳೆ ಅವಕ್ಕ ಯಾ ಶಕ ಪೂರ ಐತಿ. ಎಲ್ಲಿ ನೋಡ್ತಿಲ್ಲ, ಒಣಗಿದಾಗೈತೆ ಅದ ಕಬ್ಬು ಒಣಗಿದಾಗೈತೆ ಆಗ್ಯಾವ ನೀರ್ ಇಷ್ಟ ಆದ್ರು. ಹ್ಮ್ ಊಟ ಮಾಡ್ರಿ ನೀವು?
ಆಕೆ ಮಕ್ಕೊಂಡಿದ್ದೇಳು, ಈಗ ಎದ್ದ ನೋಡು.
ಬಾ ಬಾ.
ಬಂತಾಳ ಅವ್ವ ಪಪ್ಪಿ.
ಆಚ ಕಡೆ ಹೋಗಿತ್ತು ಇದು.
ಎಲ್ಲಿಲ್ಲ ಮಕ್ಕೊಂಡಿತ್ತು. ಅನಾಹುತ ಮಳೆ ಆತ ಅಲ್ಲಿ ಹಂಗ ಬೇಷ್ ಆತ್ ನೋಡು.
ನೀರು ಹೋತು ನೀರ್ಲೆ ಎಲ್ಲಿ ಹೋಗೋದು ಕಬ್ಬು?
ಹ್ಞೂ ಹೋಗೈತೆ ಸಣ್ಣಗ ಸಣ್ಣಗೆ ಹೋಗೈತೆ, ಕಾಟ ತುಂಬ ತುಂಬೈತಿ. ಹಿಂಗಿತ್ತ ಮಳೆ.
ನಾಳೆ ಬಿಡ್ತೀನಿ.
ಹ್ಞೂ
ಕುಡಿತಾನ ಎಷ್ಟು ಇದು ಏನು ಮಾಡ್ತೇವೆ?
ಈ ಇದ್ರಾಗ ಎಲ್ಲಿ ನೀರಡಿಕೆ ಆಗ್ಬೇಕು ಅವಕ್ಕ?
ಅದು ಎಲ್ಲಿ ಹಾದು ಹೋಗತ್ ನೋಡು.
ಹಂಗಳ ಆದ್ರೂ ಕಣ್ಣ ಕಾಣಿಸೋದಿಲ್ಲ ಯಾರಿಗೊತ್ತಂತನ್ನ.
ಅದು ಅವು ಒಳದಾಗಿನ ನೀರು ಕುಡ್ತತ್ ಬರೀ, ಅದು ಈ ಒಳದಾಗಿನ ಕುಡಿದು.
ಹ್ಞೂ ರುಚಿ ಹತ್ತವು. ಬರಪ್ಪ ಲಗುನ ಊಟ ಮಾಡೋಣ್ರಿ. ನೀನ ಹೋಗಿ ಇಲ್ಲ ಮತ್ತೆ ಅಡ್ಡಾಡ್ಕೊಂತ?
ನೀ ಯಾರ ಹಂಗ ಗಂಡ ಹೋಗೈತಿ ಮಳ್ಯಾಗ, ಊಟದ ಟೈಮ್ ಐತಿ ಅಂತ ಫೋನ್ ನೆನಪು ಮಾಡಿ ಫೋನ್ ಹಚ್ಚಿ ದೊಡ್ಡ ಊಟ ಮಾಡಾಕ.
ಮತ್ತು ಫೋನ್ ಹಚ್ಚಿಲ್ಲ, ಮತ್ತು ಮಳೆ ಬರಾಕತೈತಿ, ಮತ್ತೆ ಹೆಂಗೆ ಬರ್ತೀನಿ?
ನೀ ಫೋನ್ ಹಚ್ಚಿ ಬಂದ ಬಿಟ್ರ.
ಹಾಂ ಈಗ ಬಾ ಬಾ ಬಂದಿ. ಇಲ್ಲಿ ಬರೋದು ಯಾವಾಗಪ್ಪ? ಹಾಂ ಏನು ಮಾಡಕತ್ತಿ? ಹಂಗಲ್ಲ, ಈಗ ಊಟ ಮಾಡಿ ಹೋಗ್ತೀನಿ ಊರಾಗ. ಹೆಂಗೆ ಹೋದೆ ಹೆಂಗೆ ಬಂದೆ? ಏನಾರ ಮಾಡಪ್ಪ,
ನಾವೇನ್ ಮಾಡಾಕ್ತಾನ ಗಿಡ ಸುಟ್ಟು.
ಬಂದ್ರೆ ಬೈತಾರಂತ. ಸಾಲಿಗೆ ಹೋಗಂತ ನೋಡು ಹುಡುಗ.
ನೋಡ್ತೀನಿ. ಏನು ಮೈ ಮುಂಜಾನೆ ಊಟ ಮಸ್ತ್ ಆತು, ಹಿಂಗಾಗಿ ಹಸುನಾಗಲ್ಲ.
ಹಾಕೊಂಡ್ ತಿನ್ರಿಪ್ಪ.
ಏ ಹಾಕೊಂತೇನೆ, ನಾ ಊರಾಗ ಬರ್ತೀನಿ. ಒತ್ತಾಟಿ ನಾವು ಒತ್ತಾಟಿ, ಹಚ್ ಕಡೆ ಮಗಳಿಗೆ ಹೆಚ್ಚ ಕಡೆ ಗಂಡಗ ಹಾಕೋತ ನೀ ನಡ್ಕೊಂಡ್ರಿ.
ತಾಟ ಇದು ನಂಬುವ.
ಅದೇ ಹಾಕ್ಬೇಕು ನಿನಗೆ. ಅದು ಇದ್ರ ಇದನ್ನ ಹಾಕಿದ್ನ್ಯಾಳ. ಬರೀ ಊಟ ಮಾಡೋಣ. ಅದನ್ನ ಸರ್ಸಿ ಕಣ್ಣ, ಅದನ್ನ ಅಷ್ಟ ಅಂತೇನೆ.
ಇದನ್ನ ಇದನ್ನಷ್ಟ
ಕುಕ್ಕರ್ ಹಾಕಿಲ್ಲ, ಲೆಗ್ ಪೀಸ್ ನೋಡಂಗ.
ತುತ್ತು ಹಾಕ್ ಹಾಕ್ ಹೆಂಗಾರ. ಸರಿ, ಸಾಂಬಾರು ಹಾಕ್ ಮೊದಲು.
ನಿಂಗೆ ಪೀಸ್ ಹಾಕ್ಲಿ ಒಂದೆರಡು?
ಮತ್ತೆ ಏನು ತಿನ್ನಾಕ ನೀ?
ಅದನ್ನ ಕೊಬ್ಬರಿ.
ಅದ್ರಾಗ ಕೊಬ್ಬರಿ ಅದೇನು ಇರ್ತೈತಿ.
ಮಸಾಲೆ, ನಮ್ಮ ಮಸಾಲೆ ಹಾಕಿಲ್ವಾ ಅದಕ್ಕೆ?
ಇನ್ನೊಂದು ಸ್ವಲ್ಪ ಇದು ರಸ ಇಲ್ಲ ಅದು. ಪೀಸ್ ತಿನ್ಲ, ಅದಕ್ಕೆ ತಿತ್ತಿಲ್ಲ.
ಒಂದು ಹಾಕ್ತೇನೆ ನೋಡು. ಹಾಕ್ಲಿ?
ಒಡಿಬೇಕು ಅದನ್ನ, ಒಡೆದು ಅದು ಒಡಿಬೇಕಂದ್ರೆ ಚಲೋ ಸಾಕು.
ಹಂಗಲ್ಲ.
ಹ್ಞೂ
ಸಾಕನ್ನವಲ್ಲ. ನಿಂಗೆ ಹಾಕ್ಲ ಸಾರು ಒಂದಿಟ್ಟು? ಸಾರು ಶೇಂಗೈತ್ಲೆ.
ಹಾಂ,
ಸಾರು ಮಸ್ತ್ ಐತಿ.
ಜವಾರಿ ಕೋಳಿದಂದ್ರೆ ಹಿಂಗಿರ್ತದೆ. ಏ ಒಂದ ಸಾಕು ನನಗೆ, ಎರಡು ನನಗೆ ಹಾಕಿ.
ನೀ ಯಾಕೆ ಹಂಗೆ ಬಡಿಯೋರ್ ಗತಿ ಮಾಡ್ತಿ?
ಆಕೆ ದೌಡಿ ಎದ್ದು ಹೋಗ್ರಿ ನೋಡಿ, ಇಲ್ಲೇ ಕುಂತು ಊಟ ಆಗುತ್ತಾರ ಅಂತ ಹಾಕ್ತಾರ.
ಹೌದಾ ದೇವಿ? ಹ್ಮ್ ಕೇಳಿಸ್ತಾ?
ಹ್ಮ್ ಕಚ್ಚೆ.
ರೊಟ್ಟಿ ತಾವ ಶಾನ್ಯಾಕದೀವಿ.
ಅಲ್ಲದ ನೋಡಿ, ತಿನ್ನೋರು ತಿಂದು.
ಏನ?
ನಾ ಏನಿಲ್ಲ, ಏನಿಲ್ಲ.
ಹ್ಞೂ ಮೂರು ಹೋಳಿಗೆ ಒಂದು ಲಳಿಗೆ ಅಂತಾರಲ್ಲ.
ನಾನು ನಿನ್ ಸಂಬಂಧ ಇದನ್ನ ಮಾಡಿದ್ದೆ.
ಹ್ಞೂ
ನಂಗೆ ಕಬಾಬ್ ಮಾಡೋ ಅವಶ್ಯಕತೆ.
ಮತ್ತೆ ನಿನ್ಗೆ ಯಾರು ಇದನ್ನ ಮಾಡಂದ್ರೆ ಏನು ಬೇಕಾದ್ ಮಾಡಿ, ನೀ ನಿಮ್ಗೆ ಬೇಕಾದ್ ಮಾಡ್ಕೊ ಅಂತ ಹೇಳಿ ನಾ.
ಒಳ್ಳೇದು ಬಿಡು.
ಅದನ್ನ ಮಾಡ್ಬೇಕಲ್ಲ, ಸಂಜೆಗೆ ಅದನ್ನ ಸುಖ ಮಾಡಕ್ ಬರ್ತೈತಿ.
ನಿನ್ನ ಆಸೆ ಯಾಕೆ ನಿರಾಸೆ ಮಾಡ್ಬೇಕು?
ನಂದೇನು ನಮಗೇನು ಎಲ್ಲ ನಡಿತೈತಿ.
ಇಲ್ಲಿ ಮುಚ್ಚ ಪ್ಲೇಟ್ ಕೊಡಿಲ್ಲ.
ಮುಂದೆ ಕೊಡ್ತೀನ ಕೇಳತ್ತಾರ.
ಹ್ಞೂ, ಕೊಟ್ಬಿಡು
ಹ್ಞೂ
ಕೊಟ್ಬಿಡು.
ದೊಡ್ಡ ಕೊಟ್ಬಿಡ್ ನಾನು.
ಹ್ಞೂ, ದೊಡ್ಡದ ಕರೀದನ?
ಹ್ಞೂ ಅದು ಯಾವ ಹುಂಜ ಮೆಟ್ಟಿಸಿ ಬಿಡೋದ್ರ ಆ ಹುಂಜಕ್ಕೆ.
ಹ್ಞೂ, ರಾತ್ರಿ ಕೊಟ್ಬಿಡು. ಹ್ಞೂ, ಸುಮ್ಮನೆ ಕೊಡಲು ಊಟ ಮಾಡೋದ್ರಿಂದ ನೋಡ್ಕೊಂಡ್ವಿ.
ಡ್ರೈ ಮಾಡಿದ್ರು ಚಲೋ ಇರುತ್ತೆ.
ಮಾಡಿ ಮಾಡಿ ಅಡ್ಡಾಡೋದು ಅಡ್ಡಾಡೋದು ಅಷ್ಟು. ನಾವು ನಮ್ಮ ಗೌರಿ ಮೇಸಾಕತ್ತೀವಿ ನೋಡ್ರಿ. ಗೌರಿ, ಲಕ್ಷ್ಮಿ, ನಮ್ಮ ದೇವಿ.
ನಾವು ನಾವು ಯಾಕತ್ತಿಲ್ಲ.
ನಮ್ಮ ಯಾಕತ್ತಿಲ್ಲ ಅಲ್ಲಿ ಅವ್ರ ಅವು ಮೇಸಾಕತ್ತಾಳ ಕೃಷಿಯರ್ ಅಂತೇಳಿ. ಆಕೆ ಅಂತೇಳಿ ಹೋಗಿ ಕುಂತ ಏನದಾಳ ನಿಮ್ಮವ್ವ?
ನಾ ಮಾತಾಡ್ಸಿಲ್ಲ.
ಮತ್ತೆ ಎದಕ್ಕೆ ಹೋಗಿದ್ದಕ್ಕೆ ಅಂತೇಳಿ?
ಸುಮ್ ಹೋಗಿ ಕುಂತ ನಂಗ ಬಂದ್ ಕಡೆ.
ಆಕೆ ಮಾತಾಡಲೇ ಇಲ್ಲ ನಿನ್ ಕೂಡ.
ಇಲ್ಲ.
ಅವ್ರ ಅವನ ಕೂಡ ಶಟ್ಕೊಂಡಾಳಕ್ಕೆ. ಹದಿನೈದು ದಿನ ಆಯ್ತು, ಇಪ್ಪತ್ತು ದಿನ ಆತವ. ನೀನು ನಾಳೆ ಗಂಡ ಮನೆಗೆ ಹೋದೆ ಅಂದ್ರೆ ನೀನು ಸತ್ತಾರ ಅಂದ್ರೆ ನೋಡೋದಿಲ್ಲ ನಮ್ಮನೇನು ಹೊಳ್ಳೆ.
ಯಾರು?
ನೀನು ಹಾಂ ಮತ್ತು ಈಗ ಮಾತಾಡೋದಿಲ್ಲ, ಈಗ ಯಾವ ವರ್ಮ ಮಾಡ್ತೀವ ನಮ್ಮ ಕೂಡ?
ನಾನಾ ನೋಡ್ತೇನೆ. ಇಲ್ಲ, ಮಾತಾಡ್ತೇನೆ.
ಹಾಂ, ಮತ್ತು ಮಾತಾಡೋದಿಲ್ಲ ಅಲ್ಲಿ ನಿಮ್ಮ ಅವ್ವನ ಕೂಡ. ಹಾಂ, ಹದಿನೈದು ಇಪ್ಪತ್ತು ದಿನ ಆತನ ಮಾತಾಡೋದು ಬಿಟ್ಟು.
ಏ, ಬುಧವಾರ ನಿನ್ನ ಮಾತಾಡ
ಯಾವಾಗಾರಟ ಅಂತ ಆಕೆ ದಗದ ಮಾಡಂತನೂ ಹೇಳೋದಿಲ್ಲ.
ಹ್ಞೂ. ಒದ್ರಾಡ್ತಿರ್ತಾಳ. ಏ, ನಮ್ಮ ಮಮ್ಮಿ ನನ್ನ ಬೈತಲ್ವಾ ಅಂತ ಆ ಮನ್ಯಾಗ ಕೂತ್ಕೊಂತಾಳ.
ಅವ್ರು ಮೂರು ಮಂದಿ ಇದ್ರೆ ಮೂರು ಮಂದಿಗೆ ಅವ್ರ ಅವ್ವಂದಾಗಲಿ ಅವ್ರ ಅಪ್ಪಂದಾಗಲಿ ಹೆದರಿಕೆನೇ ಇಲ್ಲ. ನಂದು ನಮ್ಮ ನಮ್ಮ ಮನೆಯವ್ರದ್ದಿಲ್ಲ ಸಾಲಿಗೆ ಹೋಗು ಸಾಲಿಗೆ ಹೋಗು ಅಂತ ಹೇಳೋಕೆ ನಾನು ಒಬ್ಬಾಕೆ ನಾನು ಒಬ್ಬಾಕಿನ ಬಿಟ್ರೆ ಬ್ಯಾರೆ ಇವ್ರು ಇಷ್ಟು ಮನೇಶ್ ಮಂದಿ ಅಜ್ಜ ಅಮ್ಮನ ಹಿಡ್ಕೊಂಡು ಅವ್ವ ಅಪ್ಪನ ಹಿಡ್ಕೊಂಡು ಒಬ್ಬರು ಸಾಲಿಗೆ ಹೋಗನ್ನೋದಿಲ್ಲ. ನಾನು ನೋಡ್ಲಿಲ್ಲ ನೋಡ ಅವನು ನೋಡೀನಿ ಏನೋ ಮಾತಾಡಕ್ಕೆ ನಿಮ್ಮ ಅಕ್ಕನ ಕೂಡ ಮಾತಾಡಕತ್ತಿದ್ದೆ ನಾನು ಫೋನ್ ಹಚ್ಚಿದ್ದಾಳ ಇಲ್ಲ ಒದರ್ತಿದ್ನಿ ಅವನ. ನಾ ಬೈತೇನೆ ಅಂತ ಹೇಳಿ ಆಚೆ ಕಡೆ ಮನೆಗೆ ಬಂದಿಲ್ಲ ಅವ್ನು. ಸಾಲಿಗೆ ಹೋಗಲ್ರಿ, ಸಾಲಿ ಚಾಲು ಆಗಿ ಎಷ್ಟು ದಿನ ಆತು. ಹಿಂಗೆ ಮಾಡ್ತಾರೆ ಅವ್ರು. ಯಾರು ಜಾಯ್ನ್ ಆದ್ರು ನೋಡ್ರಿ, ನಮ್ಮ ಪಪ್ಪಿ ಇಷ್ಟ ಅದರದ ಮುನ್
ಬಂತ ಅಲ್ಲಿ ಬಂತ.
ಬ್ಲ್ಯಾಕಿ ಬ್ಲ್ಯಾಕಿ ನೋಡಿಲ್ಲ ಅದು ಕರ ಅಲ್ಲಿ ಆಚೆ ಕಡೆ ಆಚೆ ಕಡೆ ಎಲ್ಲಾರು ಇರ್ಬೋದು ಆ ಕಲ್ಲಿನಂತೆಲ್ಲ ಆಚೆ ಕಡೆ. ಬ್ಲ್ಯಾಕಿ ಎಲ್ಲಿ ಐತಿ?
ಈಗ ನೋಡಿ ನಮ್ಮಿ.
ಬಂದಿತ್ತನ ಅಲ್ಲಿ ಮಳಿ ನೋಡುವ.
ಐತಲ್ ಇಲ್ಲೇ.
ಹ್ಞೂ, ಹಂಗೆಲ್ಲ ಮಳಿ ನೋಡಲ್ಲಿ.
ಹ್ಮ್, ಈ ಕಡೆ ನೋಡಿ ಎಲ್ಲ ಐತ. ಈ ಕಡೆ ಇಲ್ಲ.
ಹ್ಞೂ, ಅಲ್ಲಿ ಆಗತೈತಿ, ಏನು ಮಾಡಕತ್ತೈತಿ ಅವು ಆ ಕಡೆ ಯಾವ ಊರು ಅದಾವಲ್ತೀವಿ?
ಸಾಲಾಪುರ ಯಾಕಡೆ?
ಸಾಲಾಪುರ ಅಂತಲ್ಲ ಆ ಕಡೆ ಯಾವ ಯಾವ ಊರು ಅದಾವ?
ಹೊಸಗಟ್ಟಿ, ಚಂದ್ರಗಿ.
ಹೊಸಗಡೆ ಚಂದ್ರಗಿ ಮುಂದೆ ನೀವು ಇಲ್ಲೇ ಇಲ್ಲೇ ಯಾವ ಅದಾವ ಊರು? ಒಂದಿಷ್ಟು ಸಣ್ಣ ಸಣ್ಣ ಹಳ್ಳಿಗಳು ಅದಾವಲ್ಲ.
ಗೊತ್ತಿಲ್ಲ.
ಪಪ್ಪಿ ನೋಡ್ರಿ.
ಅಯ್ಯೋ.
ಒಟ್ಟು ಹಿಂದರ ಮುಂದರ ಅದು ಇರೋದು ನಮ್ಗೆ ಕೂಡ. ಹ್ಞೂ
ಬೆಕ್ಕಿ ಮರಿ ತೊಗೊಂಬಂದಿದ್ದ ಆಗಲ್ಲ, ನೀ ನೋಡ್ಲಿಲ್ಲ ಎಷ್ಟ್ ಚಂದ ಇತ್ತಂದೆ.
ಹ್ಞೂ ನಾ ಮಾತಾಡಕತ್ತೀನಿ ಇಟದು ನೋಡಿ ನಾಳೆ ಬೆಕ್ ಬೇಡ.
ನೋಡಿತ್ತು ಹೆಂಗೈತಿ, ಯಾರ ಹಂಗೈತಿ ಅದ?
ಅದ ಈ ಪಪ್ಪಿ ಹೆಂಗೈತಿ ಬೆಳಗ್ಗೆ ಇಲ್ಲ, ಈ ಪಪ್ಪಿ ಕಂದ್ ಕಂದ್ ಐತಿಲ್ಲ ಹಂಗೈತಿ ಅದಿಲ್ಲ.
ಆರಾಮಿ. ಹಾ, ಆ ಮಕ್ಕದಾಗ ಯಾರ ಹಂಗೈತಿ ಮಮ್ಮಿ?
ಮಕದಾಗ ನೋಡ್ಲಿಲ್ಲ ನಾನು ಅದನ್ನು.
ಅದೇ ಅದಲ್ಲಮ್ಮಿ,
ಅದೇ ಬೆ ಮನುಷ್ಯರನ್ನ ಬೆಕ್ಕಿಗೆ ಹೋಲ್ಸಕತ್, ಬೆಕ್ಕಿನ ಮನುಷ್ಯರಿಗೆ ಹೋಲ್ಸಾಕತ್ತ.
ಅದೇ ಅದೇ ಇದಲ್ಲ, ಹಂಗೈತ ಅದು.
ಬೆಕ್ಕಿನ ಮರಿ ಈಚೆ ಕಡೆ ಮನ್ಯಾಗ ಬಾ ಅದೊಂದು ಸಾಕು ಅಂತೇಳಿ ಯಾವ ಬೆಕ್ ಎದಕ್ಕಪ್ಪ ನೀ ಮೇಸ ಯಾಕೆ ನಿಮ್ಮ ಅವ್ವನ ಮನೆಗೆ ಕಳಸ? ಆಕಿಗೆ ಬುದ್ಧಿ ಇದ್ದಿದ್ರೆ ಇದ್ಯಾಕೆ ಆಕೈತಿ? ನೀ ಯಾಕೆ ಮಡ್ಯಾಗ ಅಡ್ಡಾಡ್ತಿದ್ದಿ? ಆ ಹಾಂ ಐದು ಆತು ನೋಡ, ಐದು ಆತು ನೋಡ. ಸಾಲಿಗೆ ಹೋಗ್ಲಿಲ್ಲ ಅಂದ್ರೆ ಅವ್ನು ದನ ಮೇಯ್ಸಾಕರ ಹಚ್ಚಂಗಿಲ್ಲ, ತಾ ಕುಂದಿರ್ತಾಳ. ಮತ್ತು ಹಂಗೇನು ಆರಾಮು ಮೂರು ಹೊತ್ತು ಉಣ್ಣೋದು, ಮಡ್ಯಾಗ ತಿರ್ಗೋದು.
ಅಯ್ಯೋ, ಬಡ್ಕುರ್ಕಿ ಹೋಗಿ ಬಂದ್
ಹಾಗೆ ಲಕ್ಷ್ಮಿ ಲಕ್ಷ್ಮಿ ಹಾಯ್ ನೆಪ ಹೆಂಗೆ ಮಾಡೈತೆ ನೋಡೋದು, ನೆಪ ಮಾಡ್ಕೊಂಡು ಹಾಗೆ.
ನೀರಸ್ ಅವನ
ಟೈಮಿಗೆ ಐದು ಗಂಟೆ ಆಯ್ತು ನೋಡ್ರಿ. ಇನ್ನು ಹಾಲಿನವ್ರು ಬರ್ತಾರ, ಹಾಲೊಂದು ಹಿಂಡಬೇಕು. ಇಲ್ಲೇ ಇದ್ದ ಬಂದ್ರೆ ಚಲೋ ಆಕೈತಿ. ನಾ ಚರ್ಗಿನಾರು ತರ್ಲಿಲ್ಲ ನೋಡಿ ಇಂಬಲ್ಲ ಗುಂಡೆ ಬೊಗಣಿ. ಅದು ಏನು ಚಿಂತಿಲ್ಲ ನಮ್ಮ ಗೌರಿನ, ಎಲ್ಲಿ ಬೇಕಾದಲ್ಲಿ ಹಿಂಡ್ಲದ, ಆರಾಮ್ಸೆ ಹಿಂಡತದ. ಹಗ್ಗಾಟ್ ಕಾಲ ತೊಳ್ಕೊಂಡು ಅಲ್ಲಿ ಕುಂತ್ಕೊಂಡು ಹಿಂಡಿದ್ರೂ ಹಿಂಡ್ತತಿ. ಚಟ ಏನು ಸುಮಾರು ಐತೆ ಅಂದ್ರೆ ಒದು ಒದರು ತಂದ ಚಟ. ಗೌರಿ ಹೇ ವಾತ್ ಮನಗೈತೆ ಕಡೆ ಅದಕ್ಕೆ ಹೊಕ್ಕೈತಿ ಗೌರಿ. ಅವರಿಗೆ ಹೋಗಿ ಹಾಲು ಕುಡಿಸೋದದ ಹಾಗೆ.
ಅಲ್ಲಿ ಮಳಿಗೆ ಹೋಗಿ
ಹಾಂ ಅದು ಭಾಳ ಚಟ ಚಟ ಭಾಳ ಸುಮಾರು ಐತೆ ಅದ್ರದ್ದು. ಇಲ್ಲಾದ್ರೆ ನಾವು ಕಾಣಿಸ್ತೇವೆ, ಅದಕ್ಕೆ ಹೊಡಿತೇವಿ. ಅದಕ್ಕೆ ಅಲ್ಲಿ ಹೋಗಿ ಹಾಲು ಕುಡ್ಸೋದು.
ಹೋಗಿ ಕಸ
ಆಗೇಲಾಗ ಅದಕ್ಕೆ ಕಟ್ಟಿ ಅದಕ್ಕೆ ಹಗ್ಗ ಕಟ್ಟಿಲ್ಲ, ಚಡಿ ಎಳ್ಕೊಂಡು ಹೊಂಟೈತದ. ಈ ಹುಲ್ಲೊಳಗೆ ಜಿಕ್ಕಂತ ಜಿಕ್ಕಂತ ಹೊಂಟೈತದ. ಅದು ಮುಂದೆ ಹೆಂಗೆ ಹೆಂಗೆ ಮೇಯ್ಕೊಂತ ಹೋಕ್ಕೈತೆ ಹಂಗಂಗೆ ಅದು ಹೊಂಟೈತಿ. ನಾವು ಓತಿ ಕಟ ಓತಿ ಕಟ ಅನ್ನೋದು ನಾವು ಅಂತೀವಿ. ನಮ್ಮ ದೇವಿಗೂ ಆಕಿ ಓಟಿ ಓತಿ ಕಟನ ಮಾಡ್ಯಾಳ, ನಾವು ಓತಿ ಕಟನ ಮಾಡೇವಿ. ಓತಿ ಕೇತಂತಿಲ್ಲ, ನಾವು ಓತಿ ಕಟ ಅಂತೀವಿ. ಈ ಕಟ ಅದು ಹದ್ದು ಇದು ಹಗ್ಗ ಅಂತೇಳಿ ಗೊತ್ತಾಗಂತೇಳಿ ಎಷ್ಟು ನಗಬಾರ್ದಂದು.
ಕೊಡಂಗ್ಳ ಕಡೆ ಮಳಿ ನೋಡ್.
ಹ್ಞೂ ವರ್ಷಗಳಿಗೆ ಮಳೆ ಇರ್ಬೋದು. ಅಯ್ಯೋ ಇಲ್ಲೇ ಐತೆ ಅದು ಕಾಣಮ್ಮನ ಗುಡ್ಡಕ್ಕ.
ಕರ್ರ
ಈ ಕಡೆ ಇಟ್ಟು ಬಾರಪ್ಪ, ಬಾ ಬಾ ಬಾ. ಮಳೆ ನೋಡ್ರಿ ಅಲ್ಲಿ ಯಾವ ನಮೂನಿ ಐತೆ ಅಲ್ಲಿ. ರಾಮನ್ ಕಕ್ಕ ಬಂದನ ಅಲ್ಲಿ ನಿಂತ ನೋಡ್ರಿ.
ಗಾಡಿ ಸಿಕ್ಕೇತಂತ.
ಹ್ಞೂ ಮಳೆ ನೋಡ್ರಿ ಅಲ್ಲಿ
ಅದು ತಗೊಂಡ್ ತಗೊಂಡು ಹೋಗಿಲ್ಲ ಅಂತ ಗಾಡಿ. ನೋಡಿ ಹೆಂಗ್ ಸಿಡಿಯಾಕತ್ತಂತ,
ಕಾನಮ್ಮನ ಗುಡ್ಡಕ್ಕೆ ಮಳಿನೂ ಕರಾಗ ಏ ಏಕಾಏಕಿ ಕತ್ಲ ಗುಡಿಸ್ದಂಗೆ ಆಗ್ಬಿಡ್ತದ. ಈ ಕಡೆ ಬರಾಕತ್ತಿ ಹಂಗಾರೆ ಜೋರು ಬರ್ತೈತವ.
ಹೊಳಿ ಹೊಡ್ಯಾಕತ್ತ.
ಓಕೆ ಮಳೆ ಬಂತು ನೋಡ.
ಮಳಿ ಬಂತ.